ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ Vidyashree Bastwade cooking blog YouTube channel. ಎಲ್ಲರಿಗೂ ಶ್ರಾವಣ ಮಾಸ ಹಾಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರಾವಣ ಮಾಸದಲ್ಲಿ ಶುಕ್ರಗೌರಿ, ಮಂಗಳಗೌರಿ ಅಂತ ಹಲವಾರು ರೀತಿಯ ಪೂಜೆ ಪುನಸ್ಕಾರಗಳು ಬರುತ್ತವೆ. ಆ ಪೂಜೆ ಪುನಸ್ಕಾರಗಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಉಂಡಿ ಮಾಡುವ ವಿಧಾನ ಪರ್ಫೆಕ್ಟ್ ಅಳತೆ ಪ್ರಮಾಣದಲ್ಲಿ ನಾಲ್ಕೈದು ತರಹದ ಉಂಡಿ ಕಟ್ಟುವ ವಿಧಾನ. ಮೊದಲಿಗೆ ಕೊಬ್ಬರಿ ಉಂಡೆ. ಒಂದು ಕೆ ಜಿ ಕೊಬ್ಬರಿ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಸಣ್ಣ ಮಾಡಿ ಇಟ್ಕೊಂಡಿದ್ದೆ. ನಂತರ ಅದಕ್ಕೆ ಒಂದು ಕಿಲೋವಷ್ಟು ಮುದ್ದಿ ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ತಿನ್ನು ಎಳ್ಳನ್ನು ಸ್ವಲ್ಪ ಹುರಿದು ಹಾಕಬೇಕು. ಆಮೇಲೆ ಏಲಕ್ಕಿಯನ್ನು ಸ್ವಲ್ಪ ಹಾಕಿ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಗುಂಡು ಗುಂಡಿಗೆ ಮಾಡಿದರೆ ಕೊಬ್ಬರಿ ಉಂಡೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಕೊಬ್ಬರಿ ಉಂಡೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಈ ಕೊಬ್ಬರಿ ಉಂಡೆ ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ. ಎರಡನೇದಾಗಿ ಅಕ್ಕಿ ಉಂಡೆ ಹೇಗೆ ಕಟ್ಟೋದಂತ ನೋಡೋಣ ಬನ್ನಿ. ಈ ಅಕ್ಕಿ ಉಂಡೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಎಲ್ಲ ಉಂಡೆಗಿಂತನೂ ತುಂಬ ಸೂಪರಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಅಕ್ಕಿ ಉಂಡೆನ ಅಕ್ಕಿ ಮತ್ತು ಸ್ವಲ್ಪ ಕಡಲೆಬೇಳೆ ಹಾಕಿ ಚೆನ್ನಾಗಿ ಹುರಿಬೇಕು. ಕೆಂಪಗಾಗುವವರೆಗೂ ಅಕ್ಕಿನ ಹುರಿದು ಅದನ್ನು ಆರಿದ ನಂತರ ಹೋಗಿ ಗಿರಣಿಯಲ್ಲಿ ಬೇಯಿಸ್ಕೊಂಡು ಬರಬೇಕು. ಇದು ಬೇಯಿಸ್ಕೊಂಡು ಬಂದಂಥ ಹಿಟ್ಟು. ಈ ಹಿಟ್ಟನ್ನು ಚಾಣಿಸ್ಕೊಳ್ಬೇಕು ಚೆನ್ನಾಗಿ. ಏಲಕ್ಕಿ ಪುಡಿ ಹಾಗೂ ಕೊಬ್ಬರಿ ಪುಡಿ ಮತ್ತು ಸ್ವಲ್ಪ ಪುಟಾಣಿ ಹಾಗೂ ತಿನ್ನೋ ಎಳ್ಳನ್ನು ಹಾಕಿ ಮಿಕ್ಸ್ ಮಾಡಬೇಕು. ನಂತರ ಒಂದು ಕೆ ಜಿಯಷ್ಟು ಬೆಲ್ಲನ ಇದರಲ್ಲಿ ಸೇರಿಸಿ, ಈ ಬೆಲ್ಲ ಏನಿರುತ್ತಲ್ಲ ತುಂಬ ಸಣ್ಣಾಗಬೇಕು, ಮೊಟ್ಟೆ ಮೊಟ್ಟೆ ಇರಬಾರ್ದು, ಪೂರ್ತಿ ಸಣ್ಣಗೆ ಮಾಡಿ ಈ ಹಿಟ್ಟಿನಲ್ಲಿ ಸೇರಿಸಿದರೆ ಹಿಟ್ಟಿನಲ್ಲಿ ಮಿಕ್ಸ್ ಆಗುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ಹಿಟ್ಟು ಉದುರುದುರಾಗಿ ಉಂಡೆ ಬರೋದಿಲ್ಲ ಫ್ರೆಂಡ್ಸ್. ಹೀಗಾಗಿ ಹಿಟ್ಟಿಗೆ ಹೊಂದಾಣಿಕೆ ಆಗೋ ಥರ ಈ ಬೆಲ್ಲವನ್ನು ಹಾಕಿಕೊಳ್ಬೇಕು. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಅದನ್ನು ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಗ್ಯಾಸ್ ಮೇಲೆ ಅಥವಾ ಒಲೆ ಮೇಲೆ ಕಾಸಿ ಕಾಸಿ ಸೊ ಈ ಥರ ಕಟ್ತಾ ಬಂದರೆ ಉಂಡೆ ಆಗುತ್ತೆ. ಮತ್ತು ಈ ಹಿಟ್ಟು ಆರಿತಂದ್ರೆ ಮತ್ತೆ ಸ್ವಲ್ಪ ಬಿಸಿ ಮಾಡಿ ಮತ್ತೆ ಮಾಡಿದರೆ ಇದು ಉಂಡೆ ಆಗುತ್ತೆ. ಈ ಉಂಡೆನ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಈ ಅಕ್ಕಿ ಉಂಡೆನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಅಕ್ಕಿ ಉಂಡೆ ಎಷ್ಟು ಚೆನ್ನಾಗಿ ಬೆಳ್ಳಗೆ ಶುಭ್ರವಾಗಿ ಹೊಳಿತಾ ಇದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ ಹೇಗಿದೆ ಅಂತ. ನಂತರ ಮೂರನೇದಾಗಿ ಶೇಂಗಾ ಉಂಡೆ, ಅಂದರೆ ಬಾದಾಮಿ, ಬಡವರ ಬಾದಾಮಿ ಅಂತ ಕರೆಸ್ಕೊಳ್ಳುವಂಥ ಶೇಂಗಾ ಉಂಡೆ. ಇದು ಕೂಡ ಅಷ್ಟೇ, ಇದು ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಇದನ್ನು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಆ ಡಬ್ಬಿನೇ ಖಾಲಿಯಾಗಿ ಹೋಗುತ್ತೆ ಫ್ರೆಂಡ್ಸ್. ಈ ಶೇಂಗಾ ಉಂಡೆನ ಮೊದಲು ಶೇಂಗಾ ಕಾಳನ್ನು ಚೆನ್ನಾಗಿ ಹುರಿದುಕೊಳ್ಬೇಕು. ಎಲ್ಲ ಶೇಂಗಾ ಹುರಿದು ಅದರ ಮೇಲಿನ ಸಿಪ್ಪೆ ಎಲ್ಲ ತೆಗೆದಬೇಕು ತೆಗಿಬೇಕು. ಒಂದು ಸ್ವಲ್ಪ ತಿಕ್ಕಿದರೆ ಅದರ ಸಿಪ್ಪೆ ಎಲ್ಲ ಉಚ್ಚೋಗುತ್ತೆ. ಹುರಿದ ನಂತರ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಸಣ್ಣ ಮಾಡಿ ಮತ್ತು ನಂತರ ಅದಕ್ಕೆ ಬೆಲ್ಲ ಅಥವಾ ಇಲ್ಲಾಂದರೆ ಮುದ್ದೆ ಸಕ್ಕರೆಯನ್ನು ಕೂಡ ಹಾಕ್ಬೋದು. ಅದಕ್ಕಿಂತನೂ ಇದಕ್ಕೆ ಬೆಲ್ಲ ಹಾಕಿದರೆ ತುಂಬ ಒಳ್ಳೆಯದು. ಬೆಲ್ಲ ಮತ್ತು ಅದಕ್ಕೆ ಸ್ವಲ್ಪ ಪುಟಾಣಿ, ಏಲಕ್ಕಿ ಪುಡಿಯನ್ನು ಹಾಕಿ ಸೇರಿಸಿ ಮಿಕ್ಸ್ ಮಾಡಿ ಈ ಥರ ಗುಂಡು ಗುಂಡಿಗೆ ಉಂಡೆ ಕಟ್ಟಿದರೆ ಸಖತ್ತಾಗಿರುತ್ತೆ ಇದು ಉಂಡೆ. ಈ ಶೇಂಗಾ ಉಂಡೆನೂ ಕೂಡ ನೀವು ಟ್ರೈ ಮಾಡಿ ನೋಡಿ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಯಾರಾದರೂ ಅಜ್ಜ ಅಜ್ಜಿ ಇರಿದ್ರೆ ಈ ಶೇಂಗಾ ಉಂಡೆನ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಅವ್ರಿಗೆ ತಿನ್ನೋದಕ್ಕೆ ಹಲ್ಲಿರಲ್ಲ. ಈ ಥರ ಪುಡಿ ಮಾಡಿ ಉಂಡೆ ಕಟ್ಟಿಕೊಟ್ರೆ ಅವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಒಂದು ಸಾರಿ ನೀವು ಮನೆಯಲ್ಲಿ ಈ ಉಂಡೆನ ಟ್ರೈ ಮಾಡಿ. ನೆಕ್ಸ್ಟ್ ರವೆ ಉಂಡೆ. ಈ ರವೆ ಉಂಡೆನ ಇದ್ರ ಉಸಾಬರಿನೇ ಬೇಡ ಅಂತಿರ್ತಾರೆ ಒಬ್ಬೊಬ್ಬರು. ಇದ್ರ ಪರ್ಫೆಕ್ಟ್ ಅಳತೆನೇ ಗೊತ್ತಿರೋದಿಲ್ಲ. ಹೀಗಾಗಿ ನಾನು ಪರ್ಫೆಕ್ಟಾಗಿ ಅಳತೆ ಪ್ರಮಾಣದಲ್ಲಿ ಈ ರವೆ ಉಂಡೆನ ಹೇಗೆ ಕಟ್ಟೋದಂತ ತೋರಿಸ್ತೀನಿ ನೋಡಿ. ಈ ಉಂಡೆನ ಒಮ್ಮೆ ತಿಂದ್ರಂದರೆ ಪದೇ ಪದೇ ಇದೇ ಉಂಡೆ ಬೇಕಂತ ಅನಿಸುತ್ತೆ, ಆ ಥರ ಇರುತ್ತೆ. ಒಂದು ಸಾರಿ ನೋಡಿ ಚೆನ್ನಾಗಿ ಹೇಗೆ ಮಾಡೋದಂತ ನೋಡಿ ತಿಳ್ಕೊಂಡು ನಂತರ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಒಂದು ಬೋಗಾನಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹಾಕಬೇಕು. ಎಣ್ಣೆ ಕಾದ ನಂತರ ಅದಕ್ಕೆ ಈ ವಾಟೆ ಇದೆಲ್ಲ ಈ ಈ ಥರ ಒಂದು ನೀವು ಅಳತೆ ಮಾಡ್ಕೊಳ್ಳಿ. ಈ ವಾಟೆಯಿಂದ ದೀಡ್ ವಾಟೆಯಷ್ಟು ನೀರನ್ನು ಹಾಕಿ ಒಲೆ ಮೇಲಿಡಿ. ನಂತರ ಅದಕ್ಕೆ ಒಂದು ಕಿಲೋವಷ್ಟು ಸಕ್ಕರೆ ಹಾಕಿ, ಈ ಸಕ್ಕರೆ ಎಲ್ಲ ಕರಗಿ ಸಣ್ಣ ಸಣ್ಣ ಗುಳ್ಳೆಗಳು ಬರಬೇಕು ಮೇಲೆ, ಅಲ್ಲಿವರೆಗೂ ಇದನ್ನು ಕುದಿಸ್ಬೇಕು. ನೋಡಿ ಫ್ರೆಂಡ್ಸ್, ಪೂರ್ತಿ ಸಕ್ಕರೆ ಎಲ್ಲ ಕರಗಿ ಈ ಥರ ಸಣ್ಣ ಸಣ್ಣ ಗುಳ್ಳೆಗಳು ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಅಷ್ಟು ಮೀರಿ ಇದ್ರ ಹೇಗೆ ಆನ್ ಹಿಡಿಯೋದು ಅಂತ ಗೊತ್ತಾಗಲಿಲ್ಲ ಅಂದರೆ ಒಂದು ಪ್ಲೇಟ್ನಲ್ಲೇ ಅಥವಾ ಒಂದು ಸ್ಟೀಲಿನ ವಾಟೆಯಲ್ಲಿ ಆಗಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಈ ಆನ್ ಬಂದಿರುತ್ತಲ್ಲ ಅದನ್ನು ಸ್ವಲ್ಪ ನೀರಲ್ಲಿ ಬಿಡಬೇಕು. ಬಿಟ್ಟಾಗ ಅದು ತಳಕ್ಕೆ ಅಂಟ್ಕೋಬೇಕು. ಗಟ್ಟಿಯಾಗಿ ಕೂತಿತ್ತಂದರೆ ಸರಿಯಾಗಿ ಆನ್ ಬಂದಿದೆ ಅಂತ ಅರ್ಥ. ನಂತರ ಈ ಆನ್ ಬಂದ ನಂತರ ಅದನ್ನು ಕೆಳಗಡೆ ಇಳಿಸಿ ಅದಕ್ಕೆ ರವಾನ ಮಿಕ್ಸ್ ಮಾಡಿ ಈ ಥರ ತಿರುಗಬೇಕು, ಚೆನ್ನಾಗಿ ತಿರುಗ್ತಾ ಇರಬೇಕು. ಪೂರ್ತಿ ಗಂಟೆಲ್ಲ ಹೋಗಬೇಕು, ಗಂಟು ಆಗಬಾರ್ದು. ಆ ಥರ ತಿರುವಿ ಇದನ್ನು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಪರಾತ್ನಲ್ಲಿ ತೆಗೆದು ಆರೋದಕ್ಕೆ ಬಿಡಬೇಕು. ಆರಿದ ನಂತರ ನೋಡಿ ಫ್ರೆಂಡ್ಸ್, ಇದನ್ನು ಈ ಥರ ಕಲ್ಲಿನಿಂದ ತಿಕ್ಕಬೇಕು. ಹೀಗೆ ತಿಕ್ಕಿದರೆ ಉಂಡೆ ಮೃದುವಾಗಿ ಹಾಗೂ ತುಂಬ ರುಚಿಕರವಾಗಿ ಇರುತ್ತೆ. ಮತ್ತು ಇದಕ್ಕೆ ಏಲಕ್ಕಿ ಪುಡಿಯನ್ನು ಸಣ್ಣ ಮಾಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಈ ಥರ ತಿಕ್ಕಿ ತಿಕ್ಕಿ ಕಟ್ಟೋದ್ರಿಂದ ತಿಂದರೆ ಇದು ಬಾಯಲ್ಲಿ ಏನಾಗುತ್ತೆ ಅಂದರೆ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಇದ್ದಿದ್ದರೆ ಇನ್ನೂ ಒಳ್ಳೆಯದು. ನಿಮ್ಮ ಮನೇಲಿ ತುಪ್ಪ ಇದ್ದರೆ ನೀವು ತುಪ್ಪ ಹಾಕಿ ಟ್ರೈ ಮಾಡಿ. ನಾವು ಎಣ್ಣೆ ಹಾಕಿ ಮಾಡಿದ್ವಿ, ನೀವು ತುಪ್ಪ ಹಾಕಿ ಬೇಕಾದರೆ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ರವೆ ಉಂಡೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇಂಥ ರವೆ ಉಂಡೆನ ನೀವು ಯಾವತ್ತೂ ತಿಂದಿರೋಕ್ಕಿಲ್ಲ, ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಇನ್ನು ಕೊನೆಯದಾಗಿ ಬುಂದೆ ಕಾಳಿನ ಉಂಡೆ. ಈ ಬುಂದೆ ಕಾಳನ್ನು ಮನೆಯಲ್ಲೂ ಕೂಡ ಮಾಡಬಹುದು, ಇಲ್ಲ ನೀವು ಅಂಗಡಿಯಿಂದ ತಂದು ಕೂಡ ಮಾಡಬಹುದು. ನಾವು ಅಂಗಡಿಯಿಂದ ಒಂದು ಕೆ ಜಿ ಬುಂದೆ ಕಾಳನ್ನು ತಂದಿದ್ವಿ. ಅದರ ಉಂಡೆಯನ್ನು ಹೆಂಗೆ ಮಾಡೋದಂತ ನೋಡಿ. ಅದಕ್ಕೆ ಒಂದು ಕಿಲೋ ಅಷ್ಟು ಸಕ್ಕರೆ ಬೇಕು. ನಂತರ ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂಚೂರು ಕೊಬ್ಬರಿ, ಬಾದಾಮಿ ಇದ್ದರೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇದಕ್ಕೂ ಕೂಡ ಅಷ್ಟೇ. ಇದು ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಕಾದ ನಂತರ ಅದಕ್ಕೆ ಈ ವಾಟೆಯಿಂದ ದೀಡ್ ವಾಟೆಯಷ್ಟು ನೀರನ್ನು ಹಾಕಿ ಅದರಲ್ಲಿ ಒಂದು ಕೆ ಜಿಯಷ್ಟು ಸಕ್ಕರೆಯನ್ನು ಸೇರಿಸಬೇಕು. ನಂತರ ಆ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಪಾಕ ಬಂದ ನಂತರ ಅದು ಕೂಡ ಸಣ್ಣ ಸಣ್ಣ ಗುಳ್ಳೆಗಳು ಬರಬೇಕು. ನಂತರ ಅದನ್ನು ಒಂದು ಪ್ಲೇಟ್ನಲ್ಲಿ ಅಥವಾ ವಾಟೆಯಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಈ ಥರ ಹನಿ ಹನಿಗೆ ಬಿಟ್ಟು ನೋಡಬೇಕು. ಅದು ಕೆಳಗೆ ಅಂಟ್ಕೋತಂದರೆ ಆನ ಬಂದಿರುತ್ತೆ. ಆವಾಗ ಅದನ್ನು ಏನು ಮಾಡಬೇಕಂದ್ರೆ ಕೆಳಗಡೆ ಇಳಿಸಿ ಅದರಲ್ಲಿ ಬುಂದೆ ಕಾಳುಗಳನ್ನು ಸೇರಿಸಿ ತಿರುಗಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲನೂ ಮಿಕ್ಸ್ ಆಗಬೇಕು. ಇದು ಮಿಕ್ಸ್ ಆದಮೇಲೆ ಇದನ್ನು ಸ್ವಲ್ಪ ಹೊತ್ತು ಆರಲು ಬಿಡಬೇಕು. ಇದು ಆರಿದ ನಂತರ ಏನು ಮಾಡಿ, ಇದನ್ನು ಕೂಡ ಕೈಯಿಂದ, ಇದಕ್ಕೇನು ಕಲ್ಲಿಂದ ತಿಕ್ಕುವುದು ಬೇಡ, ಕೈಯಿಂದ ಸ್ವಲ್ಪ ಸ್ವಲ್ಪ ತಿಕ್ಕಿ ತಿಕ್ಕಿ ಈ ಥರ ಕಟ್ಟಿದರೆ ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಎಲ್ಲ ಉಂಡೆ ಮಾಡುವಂಥ ವಿಧಾನ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ರೆಸಿಪಿಗಳಿಗಾಗಿ ನೋಡ್ತಾ ಇರಿ Vidyashree Baswadi cooking vlog YouTube channel.